ದೇಶದಾದ್ಯಂತ ಮಹಾಶಿವರಾತ್ರಿ ಸಂಭ್ರಮ ಮನೆ ಮಾಡಿದೆ. ಈ ಸಂದರ್ಭದಲ್ಲಿ ಪ್ರಯಾಗ್ರಾಜ್ನಲ್ಲಿ ಜಗತ್ತಿನ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಮೇಳಕ್ಕೆ ತೆರೆ ಬಿದ್ದಿದೆ ಮಹಾಕುಂಭಮೇಳ. ಇವತ್ತು ಕೊನೆಯ ದಿನ. ಕಳೆದ ನಲವತ್ತೈದು ದಿನಗಳಿಂದ ಉತ್ತರ ಪ್ರದೇಶದ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭಮೇಳದ ಕೊನೆಯ ಸ್ನಾನದಲ್ಲಿ ಭಕ್ತರು ಭಾಗವಹಿಸಿದ್ದಾರೆ. ಇನ್ನು ಭಕ್ತರ ಮೇಲೆ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿಯನ್ನ ಕೂಡ ಮಾಡಲಾಯಿತು. ಜನವರಿ ಹದಿಮೂರರಂದು ಮಹಾಮೇಳ ಪ್ರಾರಂಭ ಆಗಿತ್ತು. ಅಧಿಕೃತ ಅಂಕಿ ಅಂಶಗಳ ಪ್ರಕಾರ ಇದುವರೆಗೆ ಅರವತ್ನಾಲ್ಕು ಕೋಟಿಗೂ ಹೆಚ್ಚು ಭಕ್ತರು ಸಂಗಮದಲ್ಲಿ ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ನನ್ನ ಸೀನಿಯರ್ ಕೊಲೀಗ್ ರಂಗನಾಥ್ ಭಾರದ್ವಾಜ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಹೆಲಿಕಾಪ್ಟರ್ ಪುಷ್ಪವೃಷ್ಟಿ ಮಾಡ್ತಾ ಇದೆ. ನಾವು ಅದರ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಅಷ್ಟೊಂದು ದೊಡ್ಡ ಮಟ್ಟದ ಜನಸ್ತೋಮ ಪ್ರಯಾಗ್ ಘಾಟ್ನ ಸುತ್ತಮುತ್ತ ಇಷ್ಟೊಂದು ದೊಡ್ಡ ಮಟ್ಟದ ಜನರಿದ್ದಾರೆ. ಆ ಜನರ ಮೇಲೆ ಹೆಲಿಕಾಪ್ಟರ್ ಪುಷ್ಪವೃಷ್ಟಿ ಮಾಡ್ತಾ ಇದೆ. ನಾವೀಗ ಹೊರಟಿದ್ದೀವಿ ಸಂಗಮದ ಕಡೆಗೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಸಂಗಮವನ್ನು ತಲುಪ್ತೀವಿ. ಸಂಗಮದಲ್ಲಿ ತಲುಪಿ ನಾವು ಅಲ್ಲಿ ಸಂಗಮದಲ್ಲಿ ನಮ್ದು ತೀರ್ಥ ಸ್ನಾನ, ನಮ್ದು ಆ, ಅಲ್ಲಿ ಕ- ಸಂಗಮದಲ್ಲಿ ನಾವು ಮುಳುಗೇಳ್ತೀವಿ. ನಿಜಕ್ಕೂ ಅದು ಒಂದು ಭಾಗ್ಯದ ಸಂಗತಿ. ನಾವು ಮತ್ತೊಂದ್ಸರಿ ತೋರಿಸ್ತಾ ಇದೀವಿ, ಹೆಲಿಕಾಪ್ಟರ್ ಈ ಕಡೆ ಬರ್ತಾ ಇದೆ, ನಾವು ನೋಡ್ತಾ ಇದೀವಿ ನೋಡಿ. ಸುತ್ತಮುತ್ತ ಹಾರಾಟ ಮಾಡುವಂತ ಹೆಲಿಕಾಪ್ಟರ್ ಬಂದಂತ ಭಕ್ತಾದಿಗಳ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡುತ್ತೆ.